ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಾಂತಿ ಪರ್ವದಲ್ಲಿ ಭೀಷ್ಮನು ಯಜ್ಞ, ದಾನ, ತಪಸ್ಸು ಮೊದಲಾದ ಸತ್ಕರ್ಮಗಳೂ ಕೂಡ ಪರಂಪರೆಯಿಂದ ಮೋಕ್ಷ ಸಾಧಕಗಳೇ ಎಂಬುದನ್ನು ಧರ್ಮರಾಜನಿಗೆ ತಿಳಿಸಿದುದು ಎಂಬ ನೂರ ಎಪ್ಪತ್ತೊಂಬತ್ತನೆಯ ಅಧ್ಯಾಯಕ್ಕೆ ಸ್ವಾಗತ. ತಿರುಗಿ ಯುಧಿಷ್ಠಿರನು ಭೀಷ್ಮನನ್ನು ಕುರಿತು, ತಾತ, ಯಜ್ಞ, ದಾನ, ತಪಸ್ಸು, ಗುರು ಶುಶ್ರೂಷೆ ಮುಂತಾದವುಗಳಿಗೆ ಉತ್ತಮ ಫಲಗಳೇನು ಎಂಬುದನ್ನು ನನಗೆ ತಿಳಿಸಬೇಕು ಎಂದನು. ಆಗ ಭೀಷ್ಮನು, ರಾಜೇಂದ್ರ, ನಾನು ಆ ಈ ಲೋಕಗತಿಯನ್ನು ಹೇಗೋ ಹಾಗೆ ಪರಲೋಕ ವಿಚಾರವನ್ನು ತಿಳಿಯಬಲ್ಲೆನು. ಈ ಲೋಕದಲ್ಲಿ ದುಷ್ಕರ್ಮಗಳನ್ನು ಮಾಡುವವರು ಯಾವುದನ್ನು ಹೇಗೆ ನಡೆಸುವರೋ ಅದನ್ನು ಮೊದಲು ತಿಳಿಸುವೆನು. ಮನುಷ್ಯನ ಮನಸ್ಸು ಕಾಮ ಕ್ರೋಧಾದಿಗಳಿಗೆ ಎಡೆಯಾದಾಗ ಪಾಪದಲ್ಲಿ ಪ್ರವರ್ತಿಸುವುದು. ಆಗ ತಾನು ನಡೆಸತಕ್ಕ ಕರ್ಮಗಳನ್ನೆಲ್ಲ ಪಾಪಕ್ಕೆ ಈಡಾಗಿಸಿ ದುಃಖಕರಗಳಾದ ದುರ್ಗತಿಗಳನ್ನು ಹೊಂದುವನು. ಪಾಪ ಮಾಡಿದವರು ದರಿದ್ರರಾಗಿ ಹುಟ್ಟುವರು. ಅವರಿಗೆ ದುರ್ಭಿಕ್ಷದ ಮೇಲೆ ದುರ್ಭಿಕ್ಷವು, ಕಷ್ಟದ ಹಿಂದೆ ಕಷ್ಟವು, ಭಯದ ಮೇಲೆ ಭಯವು ತಿರುಗಿ ತಿರುಗಿ ಜನನ ಮರ ತಿರುಗಿ ತಿರುಗಿ ಜನನ ಮರಣಗಳು ಪ್ರಾಪ್ತವಾಗುತ್ತಿರುವವು. ಹೀಗಿಲ್ಲದೆ ಸತ್ಕರ್ಮ ನಿರತರಾಗಿ ಆಸ್ತಿಕರಾಗಿ ಸತ್ವಗುಣದಲ್ಲಿಯೇ ನಡೆಯತಕ್ಕವರು ಶ್ರೀಮಂತರಾಗಿ ಹುಟ್ಟಿ ಮೇಲೆ ಮೇಲೆ ಸುಖಗಳನ್ನು, ಸಂತೋಷಗಳನ್ನು, ಸದ್ಗತಿಗಳನ್ನು ಪಡೆಯುವರು. ನಾಸ್ತಿಕರಾದವರು ಮಾಡಬಾರದ ಕಾರ್ಯಗಳಿಗೆ ಕೈಯಿಕ್ಕಿ ಕೈಯಲ್ಲಿ ಸಂಕೋಲೆಗಳಿಂದ ಬಿಗಿಸಲ್ಪಟ್ಟು ಕ್ರೂರ ಮೃಗಗಳಿಂದಲೂ ದುಷ್ಟ ಗಜಗಳಿಂದಲೂ ದುರ್ಗಮಗಳಾಗಿಯೂ ಸರ್ಪ ಚೋರರ ಬಾಧೆಗಳಿಂದ ಭಯಂಕರಗಳಾಗಿಯೂ ಇರುವ ಪ್ರದೇಶಗಳಿಗೆ ಅಟ್ಟಲ್ಪಡುವರು. ಅವರನ್ನು ಕುರಿತು ಇದಕ್ಕಿಂತಲೂ ಹೆಚ್ಚೇನೂ ಹೇಳಬೇಕಾದುದಿಲ್ಲ. ದೈವ ಭೀತರಾಗಿ, ಅತಿಥಿಗಳಲ್ಲಿ ಆದರವುಳ್ಳವರಾಗಿ, ದಾನಶೀಲರಾಗಿ, ಸಾಧುಗಳಲ್ಲಿ ಪ್ರೀತಿಯುಳ್ಳ ಪುರುಷರು ತಾವು ನಡೆಸಿದ ದಾನಾದಿ ಧರ್ಮಗಳಿಂದ ಜಿತೇಂದ್ರಿಯರಾದ ಯೋಗಿಗಳು ಹೋಗತಕ್ಕ ದೇವಯಾನವೆಂಬ ಸುಖವಾದ ಮಾರ್ಗದಲ್ಲಿ ಹೋಗುವರು. ಧರ್ಮವನ್ನು ಕ್ಷೇಮಕಾರಣವೆಂದು ಯಾರು ತಿಳಿಯುವುದಿಲ್ಲವೋ ಅಂತಹವರು ಮನುಷ್ಯರ ನಡುವೆ ಧಾನ್ಯಗಳಲ್ಲಿ ಜಳ್ಳುಗಳಂತೆಯೋ ಪಕ್ಷಿಗಳಲ್ಲಿ ಸೊಳ್ಳೆಗಳಂತೆಯೋ ಗಣಿಸಲ್ಪಡುವರು. ಮನುಷ್ಯನು ಯಾವ ಯಾವ ಕರ್ಮವನ್ನು ಯಾವ ಯಾವ ವಿಧದಿಂದ ನಡೆಸುವನೋ ಆಯಾ ಕರ್ಮಗಳೆಲ್ಲ ಆ ಮನುಷ್ಯನನ್ನು ಬಿಡದೆ ಬೆನ್ನಟ್ಟಿ ಬರುವವು. ಅವನು ಎಷ್ಟೇ ವೇಗದಿಂದ ಓಡಿದರೂ ಅದನ್ನು ತಪ್ಪಿಸಿಕೊಳ್ಳಲಾರನು. ಇವನು ಓಡಿದಷ್ಟು ಅದು ಓಡಿ ಬರುವುದು, ಮಲಗಿದಾಗ ಮಲಗುವುದು. ಪ್ರಾರಬ್ಧ ಕರ್ಮವೆಂಬುದು ಆಯಾ ಮನುಷ್ಯನ ನೆರಳಿನಂತೆ ಹಿಂಬಾಲಿಸುತ್ತಾ ನಿಂತಾಗ ನಿಲ್ಲುವ ನಿಂತಾಗ ನಿಲ್ಲುವುದು, ನಡೆಯುವಾಗ ನಡೆಯುವುದು, ಕೆಲಸ ಮಾಡುವಾಗ ಅದು ಕೆಲಸ ಮಾಡುವುದು. ಮನುಷ್ಯನು ಜನ್ಮಾಂತರದಲ್ಲಿ ಯಾವ ಯಾವ ಕರ್ಮವನ್ನು ಹೇಗೆ ಮಾಡಿದನೋ ಅದನ್ನೆಲ್ಲ ಅದೇ ವಿಧವಾಗಿ ಅನುಭವಿಸದೇ ತೀರದು.
ಪ್ರಾಣಿ ಸಮೂಹಗಳು ಮಾಡಿದ ಕರ್ಮಗಳಿಗೆ ತಕ್ಕ ಸ್ವರ್ಗಾದಿ ಫಲಗಳನ್ನು ದೈವವು ಭದ್ರವಾಗಿ ಕಾಪಾಡಿಟ್ಟಿರುವುದು. ಕಾಲವೆಂಬುದು ಆಯಾ ಸಮಯಕ್ಕೆ ಸರಿಯಾಗಿ ಆ ಪ್ರಾಣಿವರ್ಗವನ್ನು ಸೆಳೆದುಕೊಂಡು ಹೋಗಿ ಆಯಾ ಫಲಗಳನ್ನು ಉಣಿಸುವುದು. ಯಾರ ಪ್ರೇರಣೆಯೂ ಇಲ್ಲದೆ ವೃಕ್ಷಗಳು ತಮ್ಮ ತಮ್ಮ ಋತುಕಾಲಗಳಲ್ಲಿ ಪುಷ್ಪ ಫಲಗಳನ್ನು ಕಾಣಿಸುವ ಹಾಗೆ ಕರ್ಮಗಳು ಆಯಾ ಕಾಲಕ್ಕೆ ಫಲವನ್ನು ತೋರಿಸುವವು. ಹಿಂದೆ ಮಾಡಿದ ಕರ್ಮಗಳ ಫಲಗಳನ್ನೆಲ್ಲ ಅನುಭವಿಸಿ ತೀರಿದ ಮೇಲೆ ಯಾವನಿಗೂ ತಿರುಗಿ ಮಾನಾವಮಾನಗಳಾಗಲಿ, ಲಾಭ ಲಾಭಗಳಾಗಲಿ, ವೃದ್ಧಿ ಕ್ಷಯಗಳಾಗಲಿ ತೋರಲು ಅವಕಾಶವಿಲ್ಲ. ಕರ್ಮ ಫಲಗಳೊಡನೆ ಅವು ತೀರಿ ಹೋಗುವವು. ಪ್ರತಿ ಪ್ರಾಣಿಯು ತಾನು ತಾಯಿಯ ಗರ್ಭದಲ್ಲಿ ಇರುವಾಗಿನಿಂದಲೇ ಪೂರ್ವದಲ್ಲಿ ಮಾಡಿದ ಕರ್ಮಗಳಿಗೆ ತಕ್ಕ ಸುಖ ದುಃಖಗಳನ್ನು ಅನುಭವಿಸುತ್ತಿರುವುದು. ಒಬ್ಬನು ಬಾಲ್ಯದಲ್ಲಿಯಾಗಲಿ, ಯೌವನದಲ್ಲಿಯಾಗಲಿ, ವಾರ್ಧಕ್ಯದಲ್ಲಿಯಾಗಲಿ ಯಾವ ಯಾವ ಶುಭಾಶುಭ ಕರ್ಮಗಳನ್ನು ನಡೆಸುವನೋ ಅವನು ಮುಂದಿನ ಜನ್ಮದಲ್ಲಿ ಆಯಾ ಪ್ರಾಯದಲ್ಲಿಯೇ ಅವು ಅವನ ಅನುಭವಕ್ಕೆ ಬರುವವು. ಸಾವಿರಾರು ದನಗಳಿದ್ದ ಮಂದೆಯಲ್ಲಿ ಕರುವು ತನ್ನ ತಾಯಿಯನ್ನು ತಟ್ಟನೆ ಗುರುತು ಹಿಡಿದು ಓಡುವಂತೆ ಪೂರ್ವ ಕರ್ಮವು ಮುಂದಿನ ಜನ್ಮದಲ್ಲಿ ಕರ್ತನನ್ನು ಕಂಡುಹಿಡಿದು ಹಿಂಬಾಲಿಸುವುದು. ಬಹಳವಾಗಿ ಮುದುರಿ ಕೊಳೆಯಾದ ವಸ್ತ್ರವು ನೀರಿನಿಂದ ಶುಭ್ರವಾಗುವಂತೆ ಹಿಂದೆ ಮಾಡಿದ ದುಷ್ಕರ್ಮಗಳು ಮುಂದಿನ ಪುಣ್ಯಕರ್ಮಗಳಿಂದ ನೀಗಿ ಮನುಷ್ಯನು ಶುದ್ಧನಾಗಬಹುದು. ತಪಸ್ಸಿನಿಂದ ದೇಹವನ್ನು ತಾಪಗೊಳಿಸಿದಷ್ಟು ಆ ತಪಸ್ಸಿನಿಂದ ಮುಂದೆ ಅಧಿಕ ಸುಖವುಂಟು. ಉಪವಾಸದಿಂದ ದೇಹವನ್ನು ತಾಪಗೊಳಿಸಿದವರಿಗೂ ದೀರ್ಘಕಾಲದ ಸುಖವುಂಟು. ತಪೋವನದಲ್ಲಿ ದೀರ್ಘ ತಪಸ್ಸನ್ನು ಮಾಡಿದವರು ಪಾಪಗಳನ್ನೆಲ್ಲ ನೀಗಿ ಸರ್ವಾಭೀಷ್ಟ ಸಿದ್ಧಿಗಳ ಸಿದ್ಧಿಯನ್ನು ಹೊಂದುವರು. ಆಕಾಶದಲ್ಲಿ ಪಕ್ಷಿಗಳು, ನೀರಿನಲ್ಲಿ ಮತ್ಸ್ಯಗಳು ಹೋಗುವ ದಾರಿಯನ್ನು ಕಂಡುಕೊಳ್ಳುವುದು ಹೇಗೆ ಅಸಾಧ್ಯವೋ ಹಾಗೆ ಧರ್ಮಜ್ಞರ ಗತಿಗಳನ್ನು ಕಂಡುಕೊಳ್ಳುವುದು ಕಷ್ಟವು. ಧರ್ಮರಾಜ, ಈ ವಿಷಯದಲ್ಲಿ ಇನ್ನು ಹೆಚ್ಚು ಆಕ್ಷೇಪ ವಿಷಯಗಳು ಸಾಕು, ತಪ್ಪುಗಳನ್ನು ಉದ್ಘಾಟಿಸುವುದು ಸಾಕು. ಮನುಷ್ಯನು ತನಗೆ ಯೋಗ್ಯವಾದ ದಾರಿಯನ್ನು ತಿಳಿದು ಆತ್ಮಕ್ಕೆ ಯಾವುದು ಹಿತವೋ ಅದನ್ನು ನಡೆಸಬೇಕು ಎಂದನು. ಇದು ನೂರ ಎಪ್ಪತ್ತೊಂಬತ್ತನೆಯ ಅಧ್ಯಾಯವು ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.